ಇಲ್ಲ ಮುದಿಗೂಬೆ, ನಿನ್ಗೆ ಇನ್ನೂ ಮುದಿಸೋಕಿ ಹೋಗಿಲ್ವಾ? ತಕ್ಕೋ ಮಗ್ನೆ, ಹೆಣ್ ಬೇಕ ಮಗ್ನೆ ನಿನಗೆ ಹೆಣ್ಣು ತಕ್ಕೋ ನಿಂಗೆ.
ವಿನೋದ್ ಇಲ್ವಾ?
ನನ್ನ ಮಗನ ಏನು ಇಳಿ ತಿಳಿದೇವ್ರು ನಮ್ ಸಿಂಗಾರಿಗ ಇಲ್ದೇವ್ರು ಆಸೆ ತೋರ್ಸಿ ಮನೆ ಕರ್ಕೊಂಡು ಹೋಗಿ ಮಾಡ್ಬಾರ್ದು ಮಾಡ್ತೀಯ ನೀನು.
ವಿನೋದ ಯಾರು?
ತಗೋ ತಗೋ ತಗೋ.
ನಾನು ಕೊಪ್ಪಗಲ್ದವ್ರು ತಗೊಂಡು.
ಗಾಂಡ್ಗಳು ನನ್ನ ಮಕ್ಕಳ ಕೈ ಕಟ್ಟಾಗ ಹೊಡಿತಿಲ್ಲ, ಬಿಚ್ಚ ನೋಡ್ರ ನನ್ನ ಮಕ್ಕಳೇ ನೋಡ್ತೇನೆ.
ಏಯ್
ಗಂಡು ನಾನ್ ಬರ್ಲಕ್ಕಲ್ಲ, ನೀನು ಕಟ್ಟಾಕಿಸ್ಕೊಂಡು ಗುಂಬಿಸ್ಕತ್ತೀರಮ್ಮ ನೀನು.
ನನ್ನ ಮಗನ ಇವತ್ತು ಇವತ್ತು ಪೇಪರ್ಗೆ ಸೈನ್ ಹಾಕ್ಲಿಲ್ಲ ಅನ್ಕೋ, ಇವತ್ತು ನಿನ್ನ ತಿಥಿ ತಿಥಿ.
ಯಾವ ಪೇಪರ? ಏಯ್ ಹೋಯ್ತಂತ
ಅದೇ ನಿನ್ನ ಆಸ್ತಿ ಪಾಸ್ತಿ ಮನೆ ಮಠ ಎಲ್ಲನೂ ಆ ಸಿಂಗಾರಿ ಹೆಸರಿಗೆ ಬರ್ಸ್ಬಿಟ್ಟಿದೀನಿ. ಸೈನ್ ಹಾಕ್ತೀಯ ಮಗನೇ, ಸೈನ್ ಹಾಕು.
ಹಾಕಲ್ಲ, ನಾನು ಹಾಕಲ್ಲ. ನನ್ನ ಆಸ್ತಿ ಕಳ್ಕೊಂಡ್ರೆ ನನ್ ಗತಿ.
ನಿನ್ಗೈತಿ
ನನ್ನ ಮಗನ ಆಸ್ತಿ ಇದ್ರೆ ಒಂಬತ್ತಿಲ್ಲ ಹತ್ತು ಮದ್ವೆನ ಆ ಒಂದು ಆ ಎರಡು ಆ ಮೂರು ಅಂತ ಮದ್ವೆ ಆಗ್ತೀಯ. ಮುಚ್ಕೊಂಡು ಸೈನ್ ಮಾಡು.
ನಾನು ಆಸ್ತಿ ಯಾಕೆ ಸಹಿ ಮಾಡ್ಲಿ? ಸಿಂಗಾರಿಗೆ ಯಾಕೆ ಹಾಕೊಂಡೆ?
ಸಿಂಗರಿಗೆ ಮಾಡ್ ಕೂಡ್ಸಿದಿಲ್ಲಪ್ಪ ಮೂರ್ ತಿಂಗಳು ಬಸಿನ, ಅದಕ್ಕೆ ಮಗನೇ ಹಾಕೋ ಸೈನ್ನ. ಮದುವೆ ಆಗ್ತೀಯಾ ಇಲ್ವಾ? ಇಲ್ಲ ಅಂದ್ರೆ ತಕ್ಕೋ ಮಗನೇ ಹಾಕೋ.
ಏಯ್ ನಮ್ ಸಿಂಗಾರಿನ ಹೆಂಗ ಮದ್ವೆ ಆಗಿ ಅವಳ ಹೆಣ್ ತೊಳ್ಕ ಇರ್ತೀಯ. ಆಹಾ ನಿನ್ನ ಮದ್ವೆ.
ಆಹ ನನ್ ಮದ್ವೆಯಂತೆ, ಆಹ ನನ್ ಮದ್ವೆಯಂತೆ, ಓಹ ನನ್ ಮದ್ವೆಯಂತೆ, ನಂಗು ನಿಂಗು ಏನಂತೆ, ಲೋಕವೆಲ್ಲ ಗುಲ್ಲಂತೆ, ಟಾಮ್ ಟಾಮ್ ಟಾಮ್. ಆಹ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, ಆಹ ನನ್ನ ಮದುವೆಯಂತೆ, ಓಹ ನನ್ನ ಮದುವೆಯಂತೆ, ನಂಗು ನಿಂಗು ಏನಂತೆ, ಲೋಕವೆಲ್ಲ ಗುಲ್ಲಂತೆ, ಟಾಮ್ ಟಾಮ್ ಟಾಮ್.
ಮುದಿಸೋಕೆ ಮುದಿಸೋಕೆ
ನನ್ ಗಂಡ ಎಲ್ಲಿ?
ಏ ಸಿಂಗಾರಿ,
ನಾನ್ ಮದ್ವೆ ಆಗ್ಬೇಕು. ನನ್ ಗಂಡ ಎಲ್ಲಿ?
ಇವನೇ ನಿನ್ ಗಂಡ.
ಇವನೇ ನಿನ್ ಗಂಡ, ಹಿಡ್ಕೋ.
ಗಂಡ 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 ಇವನ ಇಷ್ಟೊಂದು ಕರ್ಗವನೆ.
ನಾನಲ್ಲ, ನಾನಲ್ಲ,
ನಂಗ್ ಬೆಳ್ಳಗಿರೋ ಗಂಡ ಬೇಕು. ಗಂಡ ಗಂಡ ನಿಂಗೆ ಹೊಟ್ಟೆ ಬಂದ್ಬಿಟ್ಟದೆ.
ಎರಡಾರ ಇರ್ಕೋ, ಎರಡಾರ.
ನನಗಲ್ಲ ನಿನ್ಗೆ.
ನನ್ ಗಂಡಂಗೆ ಹೊಟ್ಟೆ ಬಂದದೆ, ನನ್ ಗಂಡನ ಹೊಟ್ಟೆಲಿ ಪಾಪ
ಏಯ್
ಏ ಆಗ್ತೀಯ ಆರ್ವಾ ಇಲ್ವಾ?
ಅದೇ. ನಂಗೆ
ಹಾಕು ಆರನಾ
ಸಿಂಗಾರಿ ತಗೋ, ನೀನ್ ಹಾರ ಹಾಕು.
ಬಿಚ್ಚ.
ಕಾಪಾಡಿ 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 ಕಾಪಾಡಿ.
ಏಯ್ ಹಾಕ್ಸ್ಕೊಳ,
ಏಯ್ ಆಗ್ತೀಯ ಯಾರನ ಇಲ್ವಾ?
ನಿಂಗ ಹಾಕ್ಲಾ?
ನನಗ್ ಬೇಡ, ಇಲ್ಲ ನಿನ್ ಲವ್.
ನಿಂಗೆ ನಿಂಗೆ ಬೇಡ.
ನನಗ ಬೇಡ. ಹಾ
ಆಯ್ ಗಂಡ ಕರಿಗಂಡ
ಯಾಕೆ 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 ಹಾಕು
ಗಂಡ.
ಏಯ್ ಹಾಕೋ, ನಾನು ಹಾಕಲ್ಲ.
ನಾನು ಹಾಕಲ್ಲ, ನಾನು ಹಾಕಲ್ಲ,
ಹಾಕೋ, ಹಾಕೋ, ಹಿಡ್ಕ ಹಿಡ್ಕೋ.
ಆ, ಹಾಕು ಹಾಕು
ಏಯ್
ಹಾಕು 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 ಹಾಕು.
ನಾನ್ ನನ್ನ ಮಗನ, ನೀ ಅವಳ ಹತ್ರ ಕಣ್ಕಾಣ್ದೆ ಅಲ್ವಾ? ಆ ಒಂದು, ಆ ಎರಡು, ಆ ಮೂರು ಅಂತ ಸೊಟಗಾಲ ಹಾಕ ಒಯ್ತಿದೆಯಲ್ಲ ಕತ್ಲ ಹೊತ್ತು ಯಾರು ಇಲ್ದದಾಗ. ಆಗ ಎಲ್ಗೋಗಿತ್ತು? ಈಗ ಮೂರ್ ತಿಂಗಳು ಬಸ್ರು ಮಾಡ್ಬಿಟ್ಟು ಯಾರು ಮದುವೆ ಅದಾರ ಅವಳನ್ನ? ಹಾಕೋ ಆರನ, ಹಾಕೋ ಹಾಕೋ ಆರನ.
ಹಾಕಲ್ಲ, ನಾನು ಯಾಕೆ?
ಸಿಗರಿ ಹಾಕ್ಸ್ಕೋ,
ಹಾಕು ಹಾಕು. ಇನ್ನು ನೋಡು ಅದ ಮನೇನ
ಹಾಕೋ ಹಾಕೋ. ಕಟ್ ಬಿಚ್ಚೋ.
ಕಟ್ಟು ಬಿಚ್ಚಲು.
ಏಯ್ ಬಿಚ್ಚೋ ಕುಂಟ.
ನನಗೆ ಈಗ ಸಮಾಧಾನ ಆಯ್ತು.
ಏ ಮುದವಿ, ಇನ್ನೂ ಆಗಿಲ್ಲ ಇರು.
ಅಯ್ಯೋ ನಿನ್ನ ಹುಚ್ಚಿ ಮಾಡ್ಬಿಡ್ಸ್ಬಿಟ್ಟವನಲ್ಲ.
ಇದು ರಾತ್ರಿಯಿಂದನೂ ಬರೀ.
ಏಯ್ ಬಂದ ಹಾಕು ಆರನ.
ಏಯ್ ಗಂಡ ಬಂದ ಗಂಡ ಬಂದ.
ಏಯ್
ನನ್ನ ಮಕ್ಕಳೇ ಏನಲ್ಲ
ಏ
ಹಾಕಲ್ಲ, ಹಾಕಲ್ಲ, ಹಾಕಲ್ಲ.
ನನ್ನ ಹಾರ ಎಲ್ಲ ಹೊಂಟೋಯ್ತು.
ಏಯ್ ಹಾಕು ಆರನ.
ಆ, ಆ, ಆ,
ಕಾಲ್ ತೋರಿಸ್ಬಿಟ್ಟು.
ಆ. ನನ್ನ ಮದುವೆ ಆದ್ರೆ ಹೋದ್ರೆ ಕುಷ್ಠರೋಗ ಬಂದು ಸಾಯ್ತೀಯ ನೀನು. ಹಂಗಿಂಗ್ ಸಾಯಲ್ಲ ನೀನು. ಮದ್ವೆ ಆಯ್ತೀಯ ಇಲ್ವಾ ಹೇಳೀಗ. ನೀನ್ ಆಗ್ಲಿಲ್ಲ ಅಂದ್ರೆ ಬನ್ನೂರ್ ಮಾಸ್ಟರ್ನೇ ಮದ್ವೆ ಆಗ್ಬಿಡ್ತೀನಿ ಅಷ್ಟೇ ಈಗ.
ನಾನಾಗಲ್ಲ.
ನೀನು ಮದ್ವೆ ಆಗ್ಲಿಲ್ಲ ಅಂದ್ರೆ ನಿನ್ನ ಆಸ್ತಿನೆಲ್ಲ ಸಿಂಗರಿ ಹೆಸರು ಬರೀ. ಹಾಕು ಸೈನು, ತಗೋ ಹಾಕು ಸೈನು.
ಸಿಂಗರಿ, ಅಯ್ಯಯ್ಯಯ್ಯ ನನಗ್ ಬೇಡ,
ನಾನ್ ನೀನೇ ಆಗು ಬಾ. ನೀನೇ ಆಗು ನನ್ನ.
ನನಗ್ ಬೇಡ.
ಸಿಂಗರಿ, ಈಗ ಇವನ ಹತ್ರ ಇರೋದು ಒಂದು ಆಲ ಮನೆ, ಅಲ್ಲಿ ಒಂದ್ ಮನೆ.
ಆ? ಆ. ಆಲೆ ಮನೆ ತಗೊಂಡ್ ನಾನೇನ್ ಮಾಡ್ಲಿ?
ಲೈಟು ಸಂಜೆ ಬೆಲ್ಲ ಕೆಡಿ, ಕರಿ ಬೆಲ್ಲ ಕೆಡಿ, ಒಳ್ಳೆ ಪವರು ತಗೋ.
ಆ. ಆ. ಏ ಇಲ್ಲೇ ಎಷ್ಟೊಂದ್ ಜನ ಕೂತಾರೆ, ಇಲ್ಲೇ ಯಾರಿಗಾದ್ರೂ ಹಾಕ್ಬಿಡು.
ಅಯ್ಯಯ್ಯೋ ಅವ್ರಿಗೆಲ್ಲ ಹಾಕ್ಬೇಡ.
ಅವ್ರಿಗೆಲ್ಲ ಹಾಕ್ಬೇಡ,
ಇಲ್ಲಿ ಇವನೇ ನಿನ್ನ ಮೂರ್ ತಿಂಗಳು ಮಾಡಿ ಕೂಡ್ಸಿರೋನು, ಇವನೇ ಕರ್ಕೋ.
ಆ, ಆ. ಆಹಾ. ನಂಗ್ ಗೊತ್ತಿಲ್ಲ ನನ್ನ ಮದ್ವೆ ಆಗು ನೀನು.
ತಗೋ ಸಿಂಗಾರಿ ಅವನ ಆಸ್ತಿ ಪತ್ರ ಎಲ್ಲ.
ಏ ಇದನ್ನ ಇಟ್ಕೊಂಡು ಏನ್ ಮಾಡ್ಲಿ ಹೋಗು, ನಂಗೆ ನಂಗ್ ಗಂಡ ಬೇಕು.
ಅಯ್ಯೋ ಯೋ ಇವನ್ ಬೇರೆ ಮೂರ್ ತಿಂಗಳು ಬಸ್ರು ಮಾಡ್ಬಿಟ್ಟವನ.
ಆ,
ಇಲ್ಲ ಅಂದಿದ್ರೆ ನಾನೇ ನಿನ್ಗೆ ಹಾಕುವೆ. ಏನ್ ಮಾಡ್ಲಿ?
ಆ,
ಏಯ್ ಸಿ ಎಮ್ ಹಾಕೋ.
ಆ, ನನ್ ಮದ್ವೆ ಆಯ್ತಲ್ಲ.
ದಣೆ, ಅದ್ ಯಾವ್ದೋ ಒಂದ್ ಫಿಗರ್ ಬತ್ತೈತೆ,
ಎಲ್ಲೆಲ್ಲ ಪಿಗರು
ನನ್ನ ಮಗನ ಅವಳ್ಗ ಮದ್ವೆ ಆಗೋಕಾದ್ರೆ ಫಿಗರ್ ಅಂತ ಫಿಗರು. ಸಿಂಗಾರಿ ಅವನು ಹೊಂಟೋದ್ನ ನೋಡುವ.
ನನ್ ಮದ್ವೆ ಆ, ಆ.
ಎದ್ದಾಳು ಮೇಕ ಇದಕ್ಕೆ.
ಎದಳು.
ಮತ್ ನನ್ ಯಾರಾಯ್ತಾರೆ?
ಎದಳು ನೋಡೋಣ ಇಲ್ಲಿ ಯಾರು ಇದ್ದಾರ ಅಂತ.
ಅಲ್ಲಿಗೆ ಹೋಗೋಣ ಅಲ್ಲಿಗೆ.
ಹಾ ನಡಿ ನಡಿ.
ಅಲ್ಲೇ ಗುಂಡ್ ಬಸ್ಸನವ್ರು ನರಿಯವನ ಅವನ್ನ ಕರ್ಕೊಂಬಂದ್ ಹಾಕು. ಏ ಬರ.
ಮ್ಯಾಗಿ.
ಅವನಿಗೆ ಹಾಕ್ಬಿಡ್ತಾ ಇದ್ದೆ ನಾನು.
ಅಯ್ಯೋ, ಅವನ ಕೈಲಿ ಹಾಕಿದ್ರು ಏನು ಆಯ್ತಿಲ್ಲ ಈಗ.
ಪರವಾಗಿಲ್ಲ, ನಾನೇ ಹೆಂಗೋ ಮ್ಯಾಕ್ ಹತ್ಕತೀನಿ. ಬಾ, ಇಲ್ಲಿ ಜಾಗ ಸಾಕಾಯ್ತಾ ಇಲ್ಲ, ಬಾ ಅತ್ತಗಿಂದ ಹೋಗಿ ಹಾಕ್ಬಿಟ್ ಬರೋಣ.
ಇಂಥ ನಂದು ಗೋಕುಲ ಆಗಿರೋ ಈ ಮನೇನ ನಾನು ಎಷ್ಟು ಛಿದ್ರ ಛಿದ್ರ ಮಾಡಿಬಿಟ್ಟೆ. ಅಪ್ಪ, ಇನ್ಮೇಲೆ ಈ ಮನ್ ಇಂಥ ಮನೇನ ಹೊಡೆಯೋ ಕೆಲಸ ಅಂತೂ ಮಾಡಲ್ಲ. ಇನ್ಮೇಲೆ ಒಳ್ಳೆಯವಳಾಗಿ ನಮ್ಮ ಅತ್ತೆ ನಮ್ಮ ಮಾವನ ತಂದೆ ತಾಯಿ ಥರ ನೋಡ್ಕೋತೀನಿ.
ಅತ್ತೆ,
ಆದರೆ ಗಂಟು ಮಾತ್ರ ಕೊಟ್ಬಿಡು.
ಅತ್ತಿಗೆ ಅತ್ತೆ ದೇವರನ್ನೋದು ಈಗಲಾದ್ರೂ ಗೊತ್ತಾಯ್ತಾ?
ಗೊತ್ತಾಯ್ತು, ಗಂಟು ನನಗೆ ತಗೊಂಬಂದು ಕೊಟ್ರಲ್ಲ ಅದಕ್ಕೆ.
ನಮ್ಮ ಸಂಸಾರ ಆನಂದ ಸಾಗರ ಅಲ್ವಾ ಅಪ್ಪಾಜಿ?
ನಮ್ಮ ಅತ್ತೆ ತನಗೆ ಅಂತ ಏನು ಇಟ್ಕೊಳ್ಳಲ್ಲ, ಎಲ್ಲ ಮನೆ ಹೆಣ್ಮಕ್ಳಿಗೆ ಕೊಡ್ತಾಳೆ ಅಲ್ವಾ ಅತ್ತೆ?
ಇರಮ್ಮ, ಅತ್ತೆ ಸೊಸೆ ಒಂದಾಗ್ಬಿಟ್ರೆ ಮುಗ್ದೋಯ್ತಾ?
ಹೌದೌದು, ಅದಕ್ಕೆ ಕಾಯ್ತಾ ಇರೋದು ಸೊಸೆ.
ಮತ್ತೆ
ಅಪ್ಪ ತಗೊಳ್ಳಿಯಪ್ಪ,
ನಮ್ಮ ಸಂಸಾರ ಈ ಶುಭ ದಿನವನ್ನ ಕಾಣುತ್ತೆ ಅಂತ ನಾ ತಿಳ್ಕೊಂಡಿರ್ಲಿಲ್ಲ.
ತಗೊಳ್ಳಿಯಪ್ಪ.
ಮರು ಮದುವೆ ಆಗಿ
ಅತ್ತೆ
ಸ್ವೀಟ್ ತಿನ್ಸಿ
ಅತ್ತೆ ಮಾವ, ಇವತ್ತಿಗೆ ನೀವು ಮದುವೆ ಆಗಿ ಇಪ್ಪತ್ತೈದು ವರ್ಷ. ತಗೊಳ್ಳಿ ಈ ಸ್ವೀಟು.
ನನ್ನ ಜೊತೆಗೆ ನಮ್ಮ ಅಣ್ಣನೂ ಒಳ್ಳೆ ಬುದ್ಧಿ ಕಲ್ತವನೆ.
ನೀವು ಅವ್ರಿಗೆ ತಿನ್ಸಿ ಅಮ್ಮ,
ಅಣ್ಣ ಅಲ್ವಾ?
ನನ್ನ ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ನನಗೊಂದಿನ ಸ್ವೀಟ್ ತಂದು ಕೊಡ್ಲಿಲ್ವಲ್ಲ ಈ ಗಂಡ.
ನೀನು ಅಪ್ಪನಿಗೆ ತಿನ್ಸಮ್ಮ. ಓ ಭಾಗ್ಯವಂತರು.
ಯಾವುದೋ ಒಂದು ಹೊತ್ತು
ಇಪ್ಪತ್ನಾಲ್ಕು ಕೀಪ್ಯಾಡು,
ನಮ್ಮ ಅಣ್ಣ ಒಳ್ಳೆಯವನಾಗ್ಬಿಟ್ಟ, ಬಂಗಾರ ನಮ್ಮ ಅಣ್ಣ.
ಕೀಪ್ಯಾಡ್ ಇಪ್ಪತ್ನಾಲ್ಕು.
ಏನಕ್ಕೆ ನಮ್ಮ ಅಮ್ಮನ ಮೇಲೆ ಇದ್ದಕ್ಕಿದ್ದಂಗೆ ಇಷ್ಟೊಂದು ಪ್ರೀತಿ ಬಂದ್ಬಿಟ್ಟಿದೆ?
ಎಲ್ಲ ನನಗೆ ಕೊಟ್ಬಿಟ್ರಲ್ಲ ಅದಕ್ಕೆ.
ಓ, ಬಿಟ್ಕೊಟ್ರದಕ್ಕೆ, ಇಲ್ಲ ಅಂದ್ರೆ ಬರ್ತಿರ್ಲಿಲ್ವಾ?
ಆ ಉಸಿರು ಬಿಡು.
ಏನಿಲ್ಲ ಬಿಡಿ. ಡ್ಯಾಡಿ, ನಿಮ್ಮ ಮಿಸ್ಸಸ್ ಮೇಲೆ ಮೇಲೆ.